ನೋಡಿ, ನಮ್ಮ ಮಾಮ ಬರೆದಿದ್ದು ಇದನ್ನೇ. ಚೆನ್ನಾಗಿದೆಯಾ? ಲೈಕ್, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ, ಫೋಕಸ್ ಆ್ಯಂಡ್ ಬಿಲೀಫಿನೂ ಮಾಡಿ ಪ್ಲೀಸ್. ನಮ್ಮ ಸಚಿನ್ ಮಾಮಗೆ ಬರುವಿಗೆ ಎಲ್ಲರಿಗೂ ಧನ್ಯವಾದ.
ಹಲೋ ಗೆಳೆಯರೆ, ಎಲ್ರಿಗೂ ನಮಸ್ಕಾರ. ನಾನು ಸಚಿನ್ ಕಾರ್ಭಾರಿ. ನಾನು ಇವತ್ತು ತಂದಿರೋ topic book list for K S I P S I ಅಂತೇಳಿ. Book list for K S I P S I ಅಂದರೆ ಅದು ಎದಕ್ಕೆ ಅಲ್ಲ, ಸುಮ್ಮನೆ ಅಲ್ಲಿ ಬರ್ದಿದ್ದೀನಿ. ಇದು ಬುಕ್ ಲಿಸ್ಟು ಸ್ಟೇಟಲ್ಲಿ ಯಾವುದೇ ಎಕ್ಸಾಮ್ ನಡೆಸಲಿ ಅದಕ್ಕೆ ಇಂಪಾರ್ಟೆಂಟ್ ಬುಕ್ ಲಿಸ್ಟ್ನ ಹೇಳ್ತಿದ್ದೀನಿ ನಾನು ಇವತ್ತು. ಓಕೆ, ಅದಕ್ಕಿಂತ ಮುಂಚೆ ಫಸ್ಟ್ ಸರ್ ಕೆಲವು ಕೇ ತುಂಬ ಜನ ಕೇಳ್ತಿದ್ರು, ಸರ್ ಸೆಲ್ಫ್ ಸ್ಟಡಿ ಮಾಡಬೇಕಾ ಇಲ್ಲ ಕೋಚಿಂಗ್ ಹೋಗಲೇಬೇಕಾ, ನೆಸೆಸಿಟಿನಾ ಅಂತ. ನೆಸೆಸಿಟಿ ಇಲ್ಲ, ಬಟ್ ಅದ್ರ ಬಗ್ಗೆ ಸಣ್ಣ ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ ನಿಮಗೆ. ಕೋಚಿಂಗ್ ಹೋಗದ್ರೆ ಉತ್ತಮನ, ಹೋಗದೆ ಇದ್ರೆ ಸೆಲ್ಫ್ ಸ್ಟಡಿ ಮಾಡಿದ್ರೆ ಉತ್ತಮನ? ಸಿ, ಎರಡೂ ಮಾಡಿ ಒಬ್ರು ಕೋಚಿಂಗ್ ಹೋಗ್ದೇನೆ ಪಾಸ್ ಆಗಿರ್ತಾರೆ, ಇನ್ನೊಬ್ರು ಕೋಚಿಂಗ್ ಹೋದ್ರೂ ಪಾಸ್ ಆಗಿರಲ್ಲ. ಸೊ ಅದು ಇಂಪಾರ್ಟೆನ್ಸ್ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಹೆಂಗ್ ತಗೊಳ್ತೀವೋ, ನಾವು ಹೆಂಗ್ ಪ್ರಿಪ್ರೇಷನ್ ಮಾಡ್ತೀವೋ ಅದನ್ನ ತರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಫೈನ್. ಕೋಚಿಂಗ್ ಹೋದ್ರೆ ಹೋಗದೆ ಇದ್ರೆ ಏನ್ ಡಿಫ್ರೆನ್ಸು? ಒಂದ್ ಜೋಕಾಲಿ ಕುಂತಿರ್ತೀವಿ ನಾವು. ಜೋಕಾಲಿಲಿ ಹಿಂದಿಂದ ಒಬ್ರು ಒಂದೇ ಸಲ ತಳ್ಳಿಬಿಟ್ರೆ ಸಾಕು, ಒಂದ್ ಸಲ ಜೋರಾಗಿ ತಳ್ಳಿಬಿಟ್ರೆ ಸಾಕು, ನಾವು ಆ ಮೂಮೆಂಟಮ್ನ ಕ್ಯಾರಿ ಮಾಡ್ಬೋದು, ಫ್ಲೋನ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು, ಆ ಫ್ಲೋನೇ ಮೇಂಟೈನ್ ಮಾಡ್ಬೋದು ನಾವು. ಇದು ಕೋಚಿಂಗ್ ಹೋಗೋದ್ರಿಂದ. ಕೋಚಿಂಗ್ ಸೆಂಟರ್ ಅವರು ಒಂದ್ಸಲ ಕರೆಕ್ಟಾಗಿ ಗೈಡೆನ್ಸು, ಒಂದ್ಸಲ ಕರೆಕ್ಟ್ ನೋಟ್ಸ್ ಕೊಟ್ಬಿಟ್ರೆ ಸಾಕು, ಅದನ್ನ ಓದ್ತಾನೆ ನಾವು ಫ್ಲೋನ ಕ್ಯಾರಿ ಮಾಡ್ಕೊಂತಾನೆ ನಮ್ದು ಬೇಕಾಗಿರೋ ಮತ್ತೆ ಎಕ್ಸ್ಟ್ರಾಸ್ನ ಓದ್ಕೊಂಡು ಆ್ಯಡ್ ಮಾಡ್ಕೊಂಡು ಓದ್ಬೋದು. Then coaching ಹೋಗ್ದೇನೆ ಜೋಕಾಲಿ ಜೋಕಾಲಿಲಿ ಕುಂತಿರ್ತೀವಲ್ಲ, ಹಿಂದಿಂದ ತಳ್ಳೋರಿದ್ರೆ ಮೂಮೆಂಟಮ್ ಜಿ ಬೇಗ ಸಿಕ್ಬಿಡುತ್ತೆ. ಹಿಂದಿಂದ ತಳ್ಳೋರು ಇರ್ಲಿಲ್ಲ ಅಂದ್ರೆ ನಾವೇ ಕಾಲಿಂದ ತಳ್ಕೊಂತ ಮೂಮೆಂಟಮ್ನ ಕ್ಯಾರಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ಇಡುತ್ತೆ. ಮೂಮೆಂಟಮ್ನ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು, ಫ್ಲೋನ ಹಿಡಿಬಹುದು, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಎರಡು ಡಿಫ್ರೆನ್ಸ್ ಏನು? ನೀವು ಮೂಮೆಂಟಮ್ನ ಕ್ಯಾರಿ ಮಾಡೋದು, ಮೂಮೆಂಟಮ್ನ ಕ್ಯಾಚ್ ಮಾಡೋದು. ಆ ಮೂಮೆಂಟಮ್ ಸಿಗ್ಬೇಕಂದ್ರೆ ಕೋಚಿಂಗ್ ಹೋದ್ರೆ ಸ್ವಲ್ಪ ಬೇಗ ಸಿಗುತ್ತೆ, ಕೋಚಿಂಗ್ ಹೋಗ್ಲಿಲ್ಲ ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ ಟೈಮ್ ಗ್ಯಾಪ್ನ ಕವರ್ ಮಾಡೋದಕ್ಕೆ ಮಾತ್ರ ಕೋಚಿಂಗ್ ಹೋಗ್ಬೇಕು. ಅದು ಅದು ತುಂಬಾ ಇಂಪಾರ್ಟೆಂಟ್. ನಾನು ಹೇಳೋದು ಸಾಧ್ಯ ಆದ್ರೆ ಕೋಚಿಂಗ್ ಹೋಗ್ಲೇಬೇಕು, ಅದಕ್ಕಾಗಿ. Okay fine. Coaching ಹೋದ್ರಾ ಕ್ಲಾಸ್ ನೋಟ್ಸಿಂದ ಸ್ಟಾರ್ಟ್ ಮಾಡಿ. ಕ್ಲಾಸ್ ನೋಟ್ಸಲ್ಲಿ ಇರ್ತಾರೆ, ಆ ಟೈಮಲ್ಲೇ ಹೇಗೆ ಕ್ವಶನ್ ಪೇಪರ್ ಬಿಡಿಸ್ಬೇಕು ಕೋಚಿಂಗ್ ಹೋಗ್ತಾನೆ ಅಂತ ಪ್ರೀವಿಯಸ್ ಇರೋದಲ್ಲಿ ಮಾಡಿದ್ದೀನಿ ನಾನು, ಅದು ನೋಡ್ಕೊಳ್ಳಿ. ಕೋಚಿಂಗ್ ನೋಟ್ಸಾ, ಕೋಚಿಂಗ್ ನೋಟ್ಸ್ ಅದ್ರ ಜೊತೆಗೆ ಎನ್ ಸಿ ಆರ್ ಟಿ. ಇದು ಕೋಚಿಂಗ್ ಯಾರಿಗೆ ಹೋಗೋಕ್ಕಾಗಲ್ಲ ಅವ್ರು ಎನ್ ಸಿ ಆರ್ ಟಿ ಇಂದ ಸ್ಟಾರ್ಟ್ ಮಾಡಿ. N C R T English ಮೀಡಿಯಮಲ್ಲಿ, ಸ್ಟೇಟಲ್ಲಿ Kannada D S C R T ಆದರೂ ಸ್ಟಾರ್ಟ್ ಮಾಡಿ, ಇಲ್ಲ ಎನ್ ಸಿ ಆರ್ ಟಿನೇ ಕನ್ನಡದಲ್ಲಿ ಸಿಗುತ್ತೆ, ಅದರಿಂದಾನು ಸ್ಟಾರ್ಟ್ ಮಾಡಿ. ಓಕೆ, ಇವೆರಡು ಆಯಿತು. ಇವಾಗ ಸ್ಟಾರ್ಟಿಂಗ್ ಇವೆಲ್ಲ ಸ್ಟಾರ್ಟಿಂಗ್ ಇವೆರಡರಿಂದ ಸ್ಟಾರ್ಟ್ ಮಾಡೋದು. Then ಇದ್ರ ಜೊತೆಗೆ ನೆಕ್ಸ್ಟ್ ಬರೋದು ಆಥರ್ಸ್ ಬುಕ್. ಆಥರ್ಸ್ ಬುಕ್ಕಲ್ಲಿ ನಾನು ಕನ್ನಡದಲ್ಲಿ ಓದಿದ್ದು. ನಾನು ಇನಿಷಿಯಲ್ ಡೇಸಲ್ಲಿ ನಾನು ಕಾಂಪಿಟೇಟಿವ್ ಫೀಲ್ಡಲ್ಲಿ ಬಂದಾಗ ಕನ್ನಡದಲ್ಲಿ ಓದಿದ್ದು. ಬರ್ತಾ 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 ನಾನು ಇಂಗ್ಲೀಷ್ಗೆ ಜಂಪ್ ಆದೆ. ಸೊ ನಂಗೆ ಎರಡು ಕಡೆ ಎರಡು ಕಡೆದು ಸ್ವಲ್ಪ ಹಿಡಿತಾ ಇದೆ. ಸೊ ಕನ್ನಡದಲ್ಲೂ ಇಂಗ್ಲೀಷಲ್ಲೂ ಎರಡು ಕಡೆ ಓದಿರೋದ್ರಿಂದ ನನಗೆ ಗೊತ್ತಿರೋ ಬುಕ್ಸ್ ಹೇಳ್ತೀನಿ ನಾನು. ಮತ್ತು ನಾನು ಇಂಗ್ಲೀಷಲ್ಲಿ ಯಾವ್ದು ಓದಿಲ್ಲಲ್ಲ ಅದನ್ನ ಇಲ್ಲಿ ಬೇರೆ ಯು ಪಿ ಎಸ್ ಸಿ ಓದೋರು ಅದ್ರ ಓದೋರು ರೆಫರ್ ಮಾಡಿ ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಫೈನ್. ಫಸ್ಟ್ ಬರೋದಾದ್ರೆ ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರದಲ್ಲಿ ಮೂರು ಭಾಗ ಇರುತ್ತೆ: ಪ್ರಾಕೃತಿಕ, ಭಾರತದ ಭೂಗೋಳಶಾಸ್ತ್ರ, ಕರ್ನಾಟಕ ಭೂಗೋಳಶಾಸ್ತ್ರ ಅಂತೇಳಿ. ಪ್ರಾಕೃತಿಕ ಭೂಗೋಳಶಾಸ್ತ್ರಕ್ಕೆ, ಭಾರತದ ಭೂಗೋಳಶಾಸ್ತ್ರಕ್ಕೆ, ಕರ್ನಾಟಕ ಭೂಗೋಳಶಾಸ್ತ್ರಕ್ಕೆ one and only source made for it ಅನ್ನೋದು ಯಾವ್ದಪ್ಪ? ನಮ್ಮ ರಂಗನಾಥ್ ಅವ್ರು, ಡಾಕ್ಟರ್ ರಂಗನಾಥ್ ಅವ್ರದ್ದು ತುಂಬಾ ಚೆನ್ನಾಗಿರೋ ಸೋರ್ಸ್ ಅದು. ಎಲ್ಲ ಸಿಗುತ್ತೆ, ಪ್ರಾಕೃತಿಕ, ಫಿಸಿಕಲ್, ಭಾರತ, ಇಂಡಿಯನ್, ಕರ್ನಾಟಕ, ಕರ್ನಾಟಕ ಜಿಯೋಗ್ರಫಿ ಎಲ್ಲಾನು ಸಿಗುತ್ತೆ. ಕನ್ನಡದಲ್ಲೂ ಸಿಗುತ್ತೆ, ಇಂಗ್ಲೀಷಲ್ಲೂ ಸಿಗುತ್ತೆ. ರಂಗನಾಥ್ ಅವ್ರದ್ದು ಬೆಸ್ಟ್, ಅದನ್ನೇ ಓದಿ ಸಾಕು. ಮತ್ತೆ ಅದ್ರ ಜೊತೆ ಕ್ವಶನ್ ಪೇಪರ್ ಬಿಡಿಸಿ, ಸ್ಟೇಟ್ ಬುಕ್ಸ್ ಓದಿ, ಎನ್ ಸಿ ಇದು ಕೋಚಿಂಗ್ ನೋಟ್ಸ್ ಓದಿ. ಇದು ಬುಕ್ ಲಿಸ್ಟು. ಜಿಯೋಗ್ರಫಿಗೆ ರಂಗನಾಥ್. ಮತ್ತೆ ಭಾರತ ಸಂವಿಧಾನ, ಇಂಡಿಯನ್ ಪಾಲಿಟಿಗೆ ನಮ್ಮ ಆಬ್ವಿಯಸ್ಲಿ ಸಾರಿ ಆಬ್ವಿಯಸ್ಲಿ ನಮ್ಮ ಕರ್ನಾಟಕದಲ್ಲಿ ಸ್ಟೂಡೆಂಟ್ಸ್ ಎಲ್ರಿಗೂ ಚಿರಪರಿಚಿತ ಬುಕ್ ಇದು, Doctor P S Gangadhar sir book. ಕನ್ನಡದಲ್ಲಿ ಇದನ್ನು ಓದಿ, ಇಂಗ್ಲೀಷಲ್ಲಿ ಆಬ್ವಿಯಸ್ಲಿ ವೆಲ್ ನೋನ್ ಬುಕ್ ಅಂದರೆ ಲಕ್ಷ್ಮೀಕಾಂತ್ ಅವ್ರದ್ದು ಇಂಗ್ಲೀಷಲ್ಲಿ. ಇದು ಪಾಲಿಟಿಗೆ ಆಯಿತು. ನೆಕ್ಸ್ಟ್ ಸೈನ್ಸ್. ಸೈನ್ಸ್ಗೆ ನಾನು ಬೇರೆ ಬುಕ್ ಓದು ಅಂತ ಹೇಳಲ್ಲ, ಬಟ್ ಎಕ್ಸ್ಟ್ರಾಸ್ ಬೇಕಂದ್ರೆ ಓದ್ಬೋದು. ಬಟ್ ಸೈನ್ಸ್ಗೆ state books six to tenth ಇದೆಯಲ್ಲ, ತುಂಬ ಚೆನ್ನಾಗಿವೆ. ಅದು ಬುಕ್ಸ್ ಎನ್ ಸಿ ಆರ್ ಟಿಯಿಂದ ಟ್ರಾನ್ಸ್ಲೇಟ್ ಮಾಡಿ ಕನ್ನಡ ಸ್ಟೇಟ್ ಬುಕ್ಸಲ್ಲಿ ಇಟ್ಟಿರೋದು. ಒಂದು ಎನ್ ಸಿ ಆರ್ ಟಿ ಆದರೂ ಓದಿ, ಇಲ್ಲ ಸ್ಟೇಟ್ ಬುಕ್ಸ್ ಆದರೂ ಓದಿ. ಸೈನ್ಸ್ ಓದೋರು ಇಂಗ್ಲೀಷಲ್ಲಿ ಓದೋರು ಎನ್ ಸಿ ಆರ್ ಟಿ ಓದಿ, ಕನ್ನಡದಲ್ಲಿ ಓದೋರು ನಮ್ಮ ಸ್ಟೇಟ್ ಬುಕ್ಸ್ ಓದಿ. ಸೈನ್ಸ್ಗೆ ಏನಂತಾರಲ್ಲ, ಒಳ್ಳೆ ಉತ್ತಮವಾದ ಪುಸ್ತಕ ಅಂದರೆ ಸೈನ್ಸ್ಗೆ ಸ್ಟೇಟ್ ಬುಕ್ಸ್. ಅದ್ರ ಜೊತೆಗೆ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ವಾ, ನೆಕ್ಸ್ಟ್ ಆಥರ್ಸ್ ಬುಕ್ ಹುಡುಕಿ. ಆಥರ್ಸ್ ಬುಕ್ಕಲ್ಲಿ ಇದು ಇದೆ, ಯಾವ್ದಪ್ಪ, we are S ಇದೆ, ಫೋರ್ ಜಿ ಇದೆ, ಯಾವ್ದಾದ್ರು ತಗೊಳ್ಳಿ. ಆಥರ್ಸ್ ಬುಕ್ ನಡೆಯುತ್ತೆ, ಒಂದು ತಗೊಳ್ಳಿ, ಒಂದೇ ತಗೊಳ್ಳಿ, ಯಾವ್ದಾದ್ರು ಒಂದು ತಗೊಳ್ಳಿ. ಓಕೆ, ವಿಜ್ಞಾನ ಮತ್ತು ತಂತ್ರಜ್ಞಾನ. ನೆಕ್ಸ್ಟ್ ಕನ್ನಡದಲ್ಲಿ ಇದು ವಿ ಕೆ ಸಿ ಅವ್ರದ್ದಿದೆ, ವಿನೋದ್ ಕುಮಾರ್ ಚೌಹಾಣ್ ಅಂತ ಹೇಳಿ, ಅದು ತುಂಬಾ ಚೆನ್ನಾಗಿದೆ. ಇಂಗ್ಲೀಷಲ್ಲಿ ನಾನು ಓದಿಲ್ಲ ಇದನ್ನ, ಬಟ್ ರವಿ ಅಗ್ರಹಾರಿ ಅವ್ರದ್ದು ತುಂಬಾ ಚೆನ್ನಾಗಿದೆ ಅಂತ ಕೇಳಿದೀನಿ, ಅದು ತಗೊಳ್ಳಿ ಇಂಗ್ಲೀಷಲ್ಲಿ, ಸೈನ್ಸ್ ಅಂಡ್ ಟೆಕ್. ಓಕೆ, ಇಷ್ಟ ಆಯ್ತು. ನೆಕ್ಸ್ಟ್ ಬುಕ್ ಲಿಸ್ಟ್. ಓಕೆ, ಇಷ್ಟ ಆಯ್ತು. ಮತ್ತೆ ರಿಮೈನಿಂಗ್ ಸಬ್ಜೆಕ್ಟ್ಸು ಹಿಸ್ಟ್ರಿಗೆ ಆಬ್ವಿಯಸ್ಲಿ ನಮ್ಮ ಸದಾಶಿವ ಅವ್ರದ್ದು ಪ್ರಾಚೀನ ಮಧ್ಯಯುಗಿನ ಓದಿ. ಅದು ಹೆವಿ ಆಗುತ್ತಂದ್ರೆ ಡಾಕ್ಟರ್ ಮಂಜುನಾಥ್ ಮಂಜುನಾಥ್ ಅಂತೇಳಿ ಇದ್ದಾರೆ, ಸ್ಪರ್ಧಾ ಇತಿಹಾಸ ಮಂಜುನಾಥ್ ಸರ್ದು, ಅದು ಓದಿ, ಅದು ಹೆವಿ ಆಗುತ್ತಂದ್ರೆ. ಮತ್ತು ಮಾಡರ್ನ್ ಹಿಸ್ಟ್ರಿಗೆ ಬಿಪಿನ್ ಚಂದ್ರ ಅವ್ರದ್ದು ಓದಿ, ತುಂಬಾ ಚೆನ್ನಾಗಿದೆ ಅದು. ಬಿಪಿನ್ ಚಂದ್ರ ಅವ್ರದ್ದು ಆಧುನಿಕ ಭಾರತದ ಬಗ್ಗೆ ಇಂಗ್ಲೀಷಲ್ಲೂ ಇದೆ ಮತ್ತೆ ಕನ್ನಡದಲ್ಲೂ ಇದೆ. ಮತ್ತೆ ಕರ್ನಾಟಕಗೆ ಕರ್ನಾಟಕ ಹಿಸ್ಟ್ರಿಗೆ ಸೂರ್ಯನಾಥ್ ಕಾಮತ್ ಅವ್ರದ್ದಿದೆ, ಇದು ಇಂಗ್ಲೀಷಲ್ಲೂ ಇದೆ ಕನ್ನಡದಲ್ಲೂ ಇದೆ. ನೋಡಿ, ಹಿಸ್ಟ್ರಿಗೆ ಪ್ರಾಚೀನ ಮಧ್ಯಯುಗಿನ ಸದಾಶಿವಿಲ್ಲ ಮಂಜುನಾಥ್ ಸರ್ದು ಓದಿ, ಮತ್ತೆ ಬಿಪಿನ್ ಚಂದ್ರ ಅವ್ರದ್ದು ಆಧುನಿಕ ಓದಿ, ಕರ್ನಾಟಕದ ಇದು ಸೂರ್ಯನಾಥ್ ಕಾಮತ್ ಅವ್ರದ್ದು ಓದಿ. Okay fine. ಎನ್ವಿರಾನ್ಮೆಂಟ್ಗೆ ಎನ್ವಿರಾನ್ಮೆಂಟ್ಗೆ ನಾನು ಇವನ್ನ ಇದನ್ನು ಓದಿಲ್ಲ, P M F I S ಓದಿದ್ದೀನಿ ನಾನು, ಇಂಗ್ಲೀಷಲ್ಲಿ ಓದಿದ್ದೀನಿ ಎನ್ವಿರಾನ್ಮೆಂಟ್. ಮತ್ತು ಕ್ಲಾಸ್ ನಾನು ಕ್ಲಾಸ್ನಲ್ಲಿ ನೋಟ್ಸ್ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೆ, ಅದನ್ನು ಓದಿದೆ. ಎನ್ವಿರಾನ್ಮೆಂಟಲ್ಲಿ ಕನ್ನಡದಕ್ಕೆ ಭೈರಪ್ಪ ಅವ್ರು ಚೆನ್ನಾಗಿದೆ. ಇದು P M F I S ಐತಲ್ಲ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ ಅವನು. ಇದರಲ್ಲಿ ಜಿಯೋಗ್ರಫಿ ಎನ್ವಿರಾನ್ಮೆಂಟ್ ಎಲ್ಲ ಕವರ್ ಮಾಡಿ ಚೆನ್ನಾಗಿ ಕೊಟ್ಟಿದ್ದಾನೆ, ಅದನ್ನು ನೋಡಿ ಇಂಗ್ಲೀಷ್ಗೆ. ನೆಕ್ಸ್ಟ್ ಎಕನಾಮಿಗೆ ಎಕನಾಮಿಗೆ ಗರಣಿ ಸರ್ದು ಇನ್ನೊಂದಿದೆ ಎಚ್ ಆರ್ ಕೆ ಅಂತ, ತುಂಬಾ ದೊಡ್ಡದಾಗುತ್ತೆ ಅದು. ಕೆ ಎಸ್ ಮೇನ್ಸ್ ಬರೆಯೋರಿಗೆ ಉತ್ತಮ ಅದು. ಬಟ್ ಆಲ್ಮೋಸ್ಟ್ ಎಕನಾಮಿಲಿ ರಿಪೀಟೆಡ್ ಕ್ವಶನ್ಸೇ ಸ್ವಲ್ಪ ಟ್ವಿಸ್ಟ್ ಆಗಿ ಕೇಳ್ತಾನೆ, ಇಲ್ಲ ಬಜೆಟ್ ಅಲ್ಲಿ ಎಕನಾಮಿಕ್ ಸರ್ವೇದಲ್ಲಿ ಕೇಳ್ತಾನೆ. ಬಜೆಟ್ ಎಕನಾಮಿಕ್ ಸರ್ವೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ಬೇಕು ನಾವು ಎಕನಾಮಿಕ್ ಸಬ್ಜೆಕ್ಟ್ ಓದ್ಬೇಕಂದ್ರೆ. Next mental ability. Mental ಎಬಿಲಿಟಿಗೆ ಬ್ಯಾಡಗಿ sir ಅವ್ರ ಬುಕ್ ಚೆನ್ನಾಗಿದೆ, ಅದನ್ನ ಓದಿ. ಸೊ ಇಷ್ಟು ಬುಕ್ ಲಿಸ್ಟು. ನಮ್ಮ ಸ್ಟೇಟಲ್ಲಿ ನಡೆಸೋ ಎಲ್ಲ ಎಕ್ಸಾಮ್ಗೂ ಜಿ ಕೆ ಪೇಪರ್ಗೆ ಬುಕ್ ಲಿಸ್ಟ್ ಇದು. ನೆಕ್ಸ್ಟ್ ಕಮ್ಯುನಿಕೇಶನ್ ಪೇಪರ್ಗೆ ಮಾಡ್ತೀನಿ. Next first paper translation precise ಮಾಡ್ತೀನಿ. ಎಸ್ ಎ ಬಗ್ಗೆ ಟ್ರಾನ್ಸ್ಲೇಷನ್ ಮಾಡಿದ್ದೀನಿ, ಒಂದು ಪೇಪರ್ ಒಂದು ಕ್ಲಾಸ್ ಮಾಡಿದ್ದೀನಿ. ಸಾರಿ, ಇದು ಎಸ್ ಎ ಬಗ್ಗೆ ಮಾಡಿದ್ದೀನಿ, ಎರಡು ಕ್ಲಾಸ್ ಮಾಡಿದ್ದೀನಿ. ಟ್ರಾನ್ಸ್ಲೇಷನ್ ಬಗ್ಗೆ ಪ್ರಿಸೈಸ್ ಬಗ್ಗೆ ಇನ್ನೊಂದು ಕ್ಲಾಸ್ ಮಾಡ್ತೀನಿ. ಕಮ್ಯುನಿಕೇಷನ್ ಪೇಪರ್ ಬಗ್ಗೆ ಒಂದು ಕ್ಲಾಸ್ ಮಾಡ್ತೀನಿ. ಇದು ಬುಕ್ ಲಿಸ್ಟ್ ಆಯಿತು ಜಿ ಕೆ ಪೇಪರ್ಗೆ. ಕಮ್ಯುನಿಕೇಷನ್ ಪೇಪರ್ಗೆ ಬುಕ್ ಲಿಸ್ಟ್ ಮಾಡ್ತೀನಿ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ. ಇಷ್ಟ ಇಷ್ಟು. ಎಸ್, ಏನಾದರೂ ಮಿಸ್ ಆದರೆ ಮತ್ತೆ ಕರೆಂಟ್ ಅಫೇರ್ಸ್ ಬಗ್ಗೆ ಕರೆಂಟ್ ಅಫೇರ್ಸ್ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ, ಎಲ್ಲಿಂದ ಕಲೆಕ್ಟ್ ಮಾಡಬೇಕು, ಹೇಗೆ ಬರಿಬೇಕು ಅನ್ನೋದನ್ನ. ಸೊ ಇಷ್ಟ ಆಯಿತು, thank you, ಇಷ್ಟು ಹೇಳ್ತೀನಿ.